ನಿಮ್ ಮನೆ ಹಾಳಾಗ, ನಿಮ್ ಮನೆ ಕೊಟ್ಟೋಗ, ನಿಮ್ ಮನೆ ದೀಪ ತುಂಬುವಾಗ ಅಧಿಕಾರಿಗಳೇ, ಅಧಿಕಾರಿಗಳೇ, ನಿಮ್ಗೆ ಮಾನ ಮರ್ಯಾದೆ ಬೇಡ್ರಿ? ಅಧಿಕಾರಿಗಳೇನ್ ಗೆಡ್ಡೆ ಕೆನ್ಸ್ಗಿಲ್ತವ್ರ? ಪುಕ್ಷಟ ಈಗ ನೋಡಿ, ಬಾರಲ್ಲಿ ಒಂದ್ ತಿಂಗಳು ಲಕ್ಷಾಂತರ ರೂಪಾಯಿ ತೆರಿಗೆ ಕಟ್ತಾ ಇದ್ರಲ್ವಾ? ಆ ತೆರಿಗೆ ನಿಮ್ ಮನೆ ಹಾಳಾಗೋರು ಸಂಬಳ ತಗೋತಾ ಇದ್ರಲ್ವಾ? ಒಂದ್ ತಿಂಗಳಿಗೆ ಒಂದ್ ಸ್ವಲ್ಪ ಒಂದ್ ಪರಿಶೀಲನೆ ಮಾಡಕ್ಕೆ ನಿಮ್ಗೆ ದೊಡ್ಡ ರೋಗ ಬಂದಿರೋದು?
ನಾವು ಕುಡಿದ್ರಿಂದ ಅರ್ಧ ರಾಜಕೀಯ ಬೆಳಿತಿರೋದು. ಆ ರಾಜಕೀಯ ಬೆಳಿಬೇಕು ಅಂದ್ರೆ ನಾವು ಕುಡಿಬೇಕು.
ಮೂರ್ ಮೂರ್ ತಿಂಗಳು, ಆರಾರು ತಿಂಗಳು ತೀರೋಗಿದೆಲ್ಲ ಟೈಮು. ಇದನ್ನೇ ಕೊಟ್ಟಿದಾರಲ್ಲ ಗ್ರಾಹಕರು ದೇವ್ರು ಅಂತೀವಿ ನಾವು. ಆ ದೇವ್ರು ಪೂಜೆ ಮಾಡ್ತೀವಿ ಇಲ್ಲಿ ಪೇಪರ್ಗೆ ಅಲ್ವಾ ಫೋಟೋ ಹಾಕಿದ್ವಲ್ಲ, ಪ್ರೇಮ್ಗೆ ಫೋಟೋ ಮಾಡ್ತೀವಿ. ನಿಜವಾದ ದೇವ್ರುಗಳು ಈ ಕುಡ್- ಈ ಕುಡ್ಕ ನಮ್ಮ ಈ ಕುಡುಕರ ಪ್ರ- ಪ್ರ- ಈ ಪ್ರಿಯರಿಂದನೇ, ಈ ಮದ್ಯಪಾನ ಪ್ರಿಯರಿಂದನೇ ಇವತ್ತು ಸರ್ಕಾರ ನಡೀತಾ ಇರೋದು ಸಹ. ಯಾವನಾಗ್ಲಿ ಎಡಪಟ್ಟಿಟ್ಟು ಮಾಡೋ ಮಗಳೇ ಕೆಲಸನ ನಾನು ಓಟ್ ಹಾಕಿದೀನಿ ಅನ್ನೋದು ಇರೋ ಹುಟ್ಟುಗಳ ತನಕ ನಾವೇನು ಮಾಡಕ್ಕಾಗಲ್ಲ ಸರ್.